ಫುಲ್ಲು Curve roads ಗಳು, ತಲೆನೇ ಒಂಥರ ಗಿರ್ ಅಂತದೆ.
ಓಹೋ, ಏನು ಗುರು ಇದು Curve ರೋಡ್ಗಳು. Kalasa ರೂಟಲ್ಲೇ ಒಂದು 100-100 ಮೀಟ್ರಿಗೆ ಒಂದೊಂದು ಟರ್ನ್ ಇರೋದು. ಇಲ್ಲಿ 20 ಮೀಟ್ರಿಗೆ 50 ಮೀಟ್ರಿಗೆ ಒಂದೊಂದು ಟರ್ನು. ಅದು ಈ ಚಳಿಗಾಲದಲ್ಲಿ ಈ ಥರ ಇದೆ. ನಮ್ಮ ಮಾನ್ಸೂನ್ ಟೈಮಲ್ಲಿ ಬಂದ್ರಂತೂ ಒಂದು ಭಯಾನಕವಾದ ಎಕ್ಸ್ಪೀರಿಯನ್ಸ್ ಆಗ್ತದೆ. ಓಹೋ ಹೋ ಹೋ, ಆ Balehonnur ಎಂಟ್ರಿ ಇದು. ಸ್ನೇಹಿತರೆ, ಇವಾಗ Balehonnur ರೋಡ್ನ ತಗೊಂಡಿದ್ದೀವಿ. ಇದು ಅಷ್ಟೇ ಫುಲ್ಲು ಕರ್ವಿ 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 ರೋಡ್ಗಳು. ಆ ಕಡೆ ಈ ಕಡೆ ಪರಿಸರ ಅಂತೂ ಅದ್ಭುತ. ನಾನು ನಿನ್ನೆ ಹೇಳ್ದಂಗೆ ಇದು ಫುಲ್ಲು ಒಂಥರ ರೂಟ್ನ ತೋರಿಸೋದು, ಸೀನಿಕ್ ರೂಟ್ಗಳನ್ನ ತೋರಿಸೋ ಅಂಥ ಸೀರೀಸ್ ಅಂತ ಹೇಳಿದ್ದೆ. ಸೊ ಅದೇ ಥರ ಆಗ್ತಾಯಿದೆ. ನಿನ್ನೆಯಿಂದ ಓಡಿಸ್ತಾ ಇದೀವಲ್ಲ, ಫುಲ್ಲು ಎಲ್ಲ ಕರ್ವಿ ಕರ್ವಿ ರೋಡ್ಗಳು. ಏಯ್ ಏಯ್ ಮಲೆನಾಡ ಗಿಡಗಳ ಸೈಡ್ಗೆ ಹೋಗೋರು. ಇನ್ನೊಂದು ಏನು ಹೇಳಬೇಕು ಅಂತಂದರೆ, Kalasa ರೂಟಲ್ಲಿ ಒಂದು 100-100 ಮೀಟ್ರಿಗೆ ಒಂದೊಂದು ಟರ್ನ್ ಇರೋದು. ಇಲ್ಲಿ 20 ಮೀಟ್ರಿಗೆ 50 ಮೀಟ್ರಿಗೆ ಒಂದೊಂದು ಟರ್ನು. 50 ಮೀಟ್ರ್ನಲ್ಲ ಗುರು, 20 ಮೀಟ್ರ್ 25 ಮೀಟ್ರಿಗೆ ಒಂದೊಂದು ಟರ್ನ್ ಇದೆ. ರೋಡು ಸ್ವಲ್ಪ ದೂರ ಚೆನ್ನಾಗಿತ್ತು, ಇವಾಗೇನು ಅಷ್ಟಕ್ಕಷ್ಟೇ. ಎಲ್ಲ ಕಡೆ ನೀರು ಹರಿಯೋ ಸೌಂಡು, ಕಣ್ಣೇ ಒಂಥರ ಕನ್ಫ್ಯೂಷನ್ ಆದಂಗೆ, ಇಲ್ಯೂಷನಲ್ಲಿ ಓಡಿಸ್ತಾ ಇರೋ ಥರ ಫೀಲು ಈ ನೆರಳಿಗೂ ಈ ಪರಿಸರಕ್ಕೂ. ಇಲ್ಲಿ ನೋಡಿ, ನೋಡ್ತಾ ಇದ್ರಲ್ಲ ಹೆಂಗೆ ಟರ್ನ್ಗಳು ಎಷ್ಟೆಷ್ಟು ಬೇಗ ಸಿಗ್ತಾ ಇದೆ ಅಂತ ಒಂದೊಂದು ಟರ್ನು. ಇಲ್ಲೆಲ್ಲೂ ಒಂದು ಹೋಟ್ಲು ಕಾಣಿಸ್ತಾ ಇಲ್ಲ, ಊರೇ ಕಾಣಿಸ್ತಾ ಇಲ್ಲ. ಹೋಟ್ಲು ಬಿಡಿ, ಊರೇ ಕಾಣಿಸ್ತಾ ಇಲ್ಲ. ಯಾವ ಒಂದು ಹೋಟ್ಲು ಸಿಕ್ಕಿದ್ರೆ ಅಲ್ಲಿ ತಿಂಡಿಗೆ ಹಾಕ್ಬೇಕು. ಊರು ಕಾಣಿಸ್ತು, ಬಟ್ ಹೋಟ್ಲ್ ಇರೋದಂತೂ ಡೌಟು.
ಇಲ್ಲಿ ನೋಡಿ, ಪಕ್ಕದಲ್ಲಿ ನದಿ ಹರಿತಾ ಇದೆ, ಫುಲ್ಲು ಕಾಡಿನ ಪ್ರದೇಶ. ಸಖತ್ತಿದೆ ಈ ರೂಟ್ ಮಾತ್ರ. ಈ ರೂಟಲ್ಲಿ ಅಂದರೆ ಈ ಸ್ಥಳಗಳಿಗೆ ಓಡಾಡಿರ್ತೀವಿ, ಬಟ್ ಈ ರೂಟ್ಗಳನ್ನ ಎಕ್ಸ್ಪ್ಲೋರ್ ಮಾಡಿರೋಲ್ಲ. ನಿಜವಾಗ್ಲೂ ಜರ್ನಿನೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಡೆಸ್ಟಿನೇಷನ್ಗಳಿಗಿಂತ. ಇಲ್ಲಿ ವರ್ತು ವಿಸಿಟು ಮತ್ತು ವರ್ತು ಇಲ್ಲಿ ರೈಡ್ ಮಾಡೋದಂತೂ. ಇದಾಗೋಗಿದೆ ಇವಾಗ ಫುಲ್ಲು ಹಳ್ಳ ಗುಂಡಿ. ಇಲ್ಲಿ ಯಾವುದೋ ಕಾಮಗಾರಿ ಪ್ರಗತಿಯಲ್ಲಿದೆ, ರಸ್ತೆ ಕಾಮಗಾರಿ. ಇಲ್ಲಿ ನೋಡಿ, ಇಲ್ಲಿ ನೀರು ಹರ್ಕೊ ಬರ್ತಾ ಇದೆ.
ಮಾಲ್ಗೋಡು ಅನ್ನೋ ಊರಲ್ಲಿ ಬಂದಿದ್ದೀವಿ. ಹೋಟ್ಲ್ ಹತ್ರ ನಿಲ್ಲಿಸಿ ತಿಂಡಿಗೆ ಹಾಕಿದ್ದೀವಿ. ಇನ್ನು 12 ಕಿಲೋಮೀಟರ್ ಇದೆ Balehonnur. ಫುಲ್ಲು CURVE roads ಗಳು, ತಲೆನೇ ಒಂಥರ ಗಿರ್ ಅಂತದೆ. ಮತ್ತು ನೆರಳಿದೆಯಲ್ಲ, ಅದೊಂಥರ ಇಲ್ಯೂಷನ್ ಥರ. ಇವಾಗ ತಿಂಡಿನ ಪರೋಟ ಮತ್ತು ರೈಸ್ ಬಾತ್ ಹಿಡಿದ್ವಿ, ತಿನ್ಕೊಂಡು ಹೊರಡೋದು. ಇಲ್ಲಿ ತಿಂಡಿನ ಮುಗಿಸ್ಕೊಂಡು ಇವಾಗ ಓಡ್ತಾ ಇದೀವಿ. 11:30 ಆಗಿದೆ ಟೈಮು. ಫುಲ್ಲು ಘಾಟ್ ಸೆಕ್ಷನ್ ಗುರು, ಇನ್ನು ಮೂಡಿಗೆರೆ ಹೋಗೋವರೆಗೂ ಫುಲ್ಲು ಘಾಟ್ ಸೆಕ್ಷನ್ ಇದೆ.
ಇವಾಗ ಮಾಲ್ಗುಡಿಂದ Balehonnur ಕಡೆ ಹೋಗ್ತಾ ಇದೀವಿ. ಅಲ್ಲಿಂದನೂ ನಮಗೆ ಫುಲ್ಲು ಕಾಡಿನ ಸ್ಟ್ರೆಚ್ಚು. ಈ ಕಡೆ ಕಾಫಿ ತೋಟ ಇದೆ, ಬಟ್ ಈ ಕಡೆ ನಮಗೆ ಕಾಡು. ರೋಡು ಕೂಡ ಚೆನ್ನಾಗಿದೆ ಇವಾಗ. ನೋಡಿ, ಒಂದೊಂದು ರೂಟು ಒಂದೊಂದು ಥರ ಅದ್ಭುತ ಅಂತಲೇ ಹೇಳ್ಬೋದು. ನಾವು ಈ ರೂಟ್ ಚೆನ್ನಾಗಿದೆ, ಈ ರೂಟ್ ಚೆನ್ನಾಗಿಲ್ಲ, ಈ ರೂಟ್ ಪರವಾಗಿಲ್ಲ ಅಂತ ಅನ್ನೋಕ್ಕೆ ಆಗಲ್ಲ. ಅದ್ರದ್ದೇ ವೈಶಿಷ್ಟ್ಯವಾಗಿ ಅದು ಅದ್ಭುತವಾಗಿರ್ತದೆ. ಮೋಸ್ಟ್ಲಿ ಇದು ಬಿದ್ದೈತಾ? ಓಹೋ, ಅಂದ್ಕೊಂಡೆ ಅದೇ ಅಂತ. ನಾನು ನೀವು ಹೇಳಿ ಯಾರೇ ನೋಡಿದ್ರೆ ಹೊಟ್ಟೋಗುವೆ ನಿಜವಾಗ್ಲೂ. ಒಣ ಬಿದ್ದಿ ಸೌಂಡ್ ಕೇಳಿಸ್ತು. ಸ್ನೇಹಿತರೆ, ಇವಾಗ Balehonnur ಬಂದಿದ್ವಿ. ಬಾಳೆಹೊನ್ನೂರಿಂದ ಇವಾಗ ಈ ಕಡೆ ಹೋಗಬೇಕು. ಯಾರು ರೋಡ್ ಇದು? ಮತ್ತೆ ಹಿಂಗೆ ಅಂದ್ರೆ ಓಹೋ ಹೋ ಹೋ ಹೋ, ಹಾಂ, Balehonnur ಎಂಟ್ರಿ ಇದು. ಸರಿ ಸರಿ ಸರಿ, ನಾನು ಇಲ್ಲೇ ವಿಡಿಯೋ ಮಾಡಾಕಿದ್ದು, ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಗುರು. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊ ಬಂದಿದ್ದೆ, ಆ ಕಡೆಯಿಂದ ಬರ್ಬೇಕಾದ್ರೆ ನೋಡಿ ನದಿ ಹರಿತಾ ಇದೆ. ಇಲ್ಲಿಂದ ವಿಡಿಯೋ ಮಾಡ್ಕೊ ಬಂದು Balehonnur ಊರು ತೋರಿಸಿದ್ದೆ. ನಿಜವಾಗ್ಲೂ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಫಸ್ಟು ಟೈಮು ನನ್ನ ಯಾವುದ್ರಲ್ಲಿ ಸೋಷಿಯಲ್ ಮೀಡಿಯಾ ಕೆರಿಯರಲ್ಲಿ ಫಸ್ಟು ಟೈಮ್ ಆ ಥರ ರಿವ್ಯೂ, ಆ ಥರ ರೆಸ್ಪಾನ್ಸ್ ಬಂದಿದ್ದು. Thank you Balehonnur ಜನತೆಗೆ ಆ ಥರ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ.
ಇನ್ನು ಚಿಕ್ಕಮಂಗ್ಳೂರ್ಗೆ ಇನ್ನೊಂದು 10 ಕಿಲೋಮೀಟ್ರ್ ಇದೆ. ಬಟ್ Balehonnur ಟು ಚಿಕ್ಕಮಗಳೂರು ಇದೆಯಲ್ಲ, one of the worst road ಅಂತಲೇ ಹೇಳ್ಬೇಕು. ಫುಲ್ಲು ಹಳ್ಳಗುಂಡಿ ಗುರು, ಹಳ್ಳಗುಂಡಿ ಮತ್ತು ಟರ್ನ್ಗಳು ಹೆಂಗಾರು ಇರಲಿ, ರೋಡ್ ಚೆನ್ನಾಗಿದ್ರೆ ಹೆಂಗೋ ಮಾಡ್ಬೋದಾಯ್ತು. ಬಟ್ ರೋಡ್ ಅಂತೂ ಫುಲ್ಲು ಹಾಳಾಗೋಗಿದೆ. ಮಧ್ಯ ಮಧ್ಯ ರೋಡ್ ಕೆಲಸನೂ ಮಾಡ್ತಾ ಇದ್ದಾರೆ. ಈ ಸಾಕು, 4 ಅವರ್ ತೊಗೊಂಡಿದ್ದೀವಿ ಹೊರನಾಡಿಂದ ಇಲ್ಲಿ ಬರೋಷ್ಟರಲ್ಲಿ. ಇವಾಗ ಇನ್ನೂ ಚಿಕ್ಕಮಗಳೂರು ರೀಚ್ ಆಗಿಲ್ಲ, 4 ಅವರ್ ಆದ್ರೂ ಆ ಥರ ಇದೆ ರೋಡ್ ಮಾತ್ರ. ಇದೇನೋ ಚೆನ್ನಾಗಿ, ನೇಚರ್ ಚೆನ್ನಾಗಿದೆ, ಬಟ್ ರೋಡ್ ಅಂತೂ ಚೆನ್ನಾಗಿದೆ, ಸ್ವಲ್ಪನೂ ಚೆನ್ನಾಗಿಲ್ಲ.
ನೋಡಿ ಇವಾಗ ಕಾಣಿಸ್ತಾ ಇರೋ ಸೀಗೆ ಗುಡ್ಡ ಕಾವಲ್. ಫಾಗಿ ವೆದರಲ್ಲಿ ಬಂದ್ರೆ ಇನ್ನೂ ಸಖತ್ತಾಗಿರ್ತದೆ ಇದು. ಶಿವ ಏನಾದ್ರು ಕಾಣಿಸ್ತಾನ? ಕಾಣಿಸ್ತಾ ಇದೆ ನೋಡಿ.
ಟೈಮ್ ಬಂದು 3:36, ಹಾಸನಕ್ಕೆ ರೀಚ್ ಆಗಿದ್ದೀವಿ. ಇಲ್ಲಿ ತಿಂಡಿಗೆ ಅಥವಾ ಊಟಕ್ಕಂತ ನಿಲ್ಸಿದ್ದೀವಿ. ಇನ್ನೂ 91 ಕಿಲೋಮೀಟರ್ ಬಾಕಿ ಇದೆ, ಇನ್ನೊಂದು 3 ಅವರ್ ಆಗ್ತದೆ ನಿಧಾನಕ್ಕೆ ಹೋಗೋಕೆ.
ಸ್ನೇಹಿತರೆ, ಇವಾಗ ಊಟ ಎಲ್ಲ ಆಯಿತು. ಟೈಮ್ ಬಂದು 4 ಗಂಟೆ ಆಗಿದೆ. ನಮ್ಮ ಲೋಕೇಶ್ ಬ್ರೋ ಅವರು ಹಿಂಗೆ ಹೋಗ್ತಾರೆ, ಮಾಮೂಲಿ ಮೈಸೂರಿಗೆ ಹೋಗ್ತಾರೆ ಹೊಳೆನರಸೀಪುರದ ಮೇಲೆ. ನಾವು ಈ ಕಡೆ ಲೆಫ್ಟ್ ತಗೊಂಡು ನಾಗಮಂಗ್ಲಕ್ಕೆ ಹೋಗ್ತೀವಿ. Bye bro.
Bye bye. ಸ್ನೇಹಿತರೆ, ಇವಾಗ ಚನ್ನರಾಯಪಟ್ಟಣದ ಹತ್ರ ಇದ್ದೀನಿ. ಇದು 4 ದಿನದ ರೈಡ್ ಅಂತ ಅನ್ಕೊಂಡು ಬಂದಿದ್ದು, ಬಟ್ 2 ದಿನಕ್ಕೆ ಇದಾಗೋಯ್ತು. ನಮ್ಮ ಫ್ರೆಂಡ್ ಏನೋ ಪರ್ಸ್ನಲ್ ಇಶ್ಯೂ ಇಂದ ಅವ್ನ ಮನೆಗೆ ಹೋದ, ನಾನು ಕೂಡ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.